ಹುಲಸೂರು ಪಟ್ಟಣದ ವಾರ್ಡ್ ನಂಬರ್ 1 ರಲ್ಲಿ ಮಳೆಗಾಗಿ ಗೊಂಬೆಗಳ ಮದುವೆ ಮಾಡುತ್ತಿರುವ ಮಹಿಳೆಯರು ಅತಿಥಿ ಭೋಜನಕ್ಕೆ ಕರಿ ಕಡುಬು, ತುಪ್ಪ ಸಿದ್ಧತೆ ಮಾಡಿರುವುದು ಕಾಣಬಹುದು. ಗೊಂಬೆಗಳ ಮದುವೆಯಲ್ಲಿ ಸಡಗರ ಸಂಭ್ರಮದಲ್ಲಿ ಮಿಂದೆದ್ದ ಮಹಿಳೆಯರು ನಕ್ಷತ್ರ ಚಿಹ್ನೆ ಕರಿ ಕಡುಬು ತುಪ್ಪ ಸವಿತಾ ಅತಿಥಿಗಳು. ಮಳೆಗಾಗಿ ಗೊಂಬೆಗಳ ಮದುವೆ ಮಾಡಿದ್ದ ಮಹಿಳೆಯರು. ರೈತರು ಬಿತ್ತನೆ ಮಾಡಿರುವ ಬೆಳೆಗಳಿಗೆ ಸಕಾಲಕ್ಕೆ ಮಳೆ ಬಂದರೆ ಬೆಳೆಗಳು ಇನ್ನಷ್ಟು ಚೆನ್ನಾಗಿ ಬರುತ್ತವೆ. ಆದರೆ ಕೆಲ ದಿನಗಳಿಂದ ಮಳೆ ಬಾರದೆ ಇರುವುದನ್ನು ಅರಿತು ಪಟ್ಟಣದ ವಾರ್ಡ್ ನಂಬರ್ 1 ನಿವಾಸಿಗಳು ಗುರುವಾರ ಹಿಂದೂ ಸಂಪ್ರದಾಯದಂತೆ ಗೊಂಬೆಗಳ ಮದುವೆ ಮಾಡಿರುವ ಪ್ರಸಂಗ ನಡೆಯಿತು. ಬೆಳಗ್ಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿ ನೂರಾರು ಮಹಿಳೆಯರೊಂದಿಗೆ ಬಾಜಾ ಭಜಂತ್ರಿ ಸದ್ದು ಮಾಡುತ್ತಾ ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ವಧು ವರರನ್ನು ಕರೆದುಕೊಂಡು ದೇವರ ದರ್ಶನ ಪಡೆದು ಮತ್ತೆ ಮದುವೆ ಮಂಟಪಕ್ಕೆ ಕರೆಯುತ್ತಿರಲಾಯಿತು. ಹಸಿರು ತೋರಣ ವಿವಿಧ ಹೂಗಳಿಂದ ಸಿಂಗರಿಸಿದ್ದ ಮದುವೆ ಮಂಟಪದಲ್ಲಿ ಗೊಂಬೆಗಳಿಗೆ ಹೊಸ ಬಟ್ಟೆಗಳನ್ನು ತೊಡಿಸಿ ಮಂಗಳಾಷ್ಟಕದೊಂದಿಗೆ ಶುಭ ಲಗ್ನ ಮಾಡಲಾಯಿತು. ಬಡಾವಣೆಯ ಮಹಿಳೆಯರು, ಮಕ್ಕಳು, ಹಿರಿಯರು, ಕಿರಿಯರು ಎನ್ನದೆ ಜಾತಿ ಮತ ಪಂಥ ಅನ್ನದೆ ಎಲ್ಲರನ್ನೂ ಒಂದೆಡೆ ಸೇರಿ ಮಂಗಳಾಷ್ಟಕದೊಂದಿಗೆ ಶುಭ ಲಗ್ನ ಮಾಡಲಾಯಿತು. ಗೊಂಬೆಗಳ ಮದುವೆ ಮಾಡಿದ್ದರೆ ಮಳೆ ಬರುತ್ತದೆ ಎಂಬ ನಂಬಿಕೆಯಿಂದ ಗೊಂಬೆಗಳ ಮದುವೆ ಮಾಡುತ್ತಿರುವುದು ಇಲ್ಲಿ ವಿಶೇಷವಾಗಿದೆ. ಅಕ್ಷತಾ ಕಾರ್ಯಕ್ರಮದ ನಂತರ ಬೀಗರು, ಅತಿಥಿಗಳು ಕರಿ ಕಡುಬು ತುಪ್ಪ, ಅನ್ನ, ಸಾರು ಸೇವನೆ ಮಾಡುತ್ತಿರುವುದು ಕಂಡು ಬಂತು. ತಾರತಮ್ಯವಿಲ್ಲದೆ ಕಾರ್ಯಕ್ರಮ ಮುಗಿಸಿದ್ದ ಮಹಿಳಾ ಮಣಿಗಳು. ಗೊಂಬೆಗಳ ಮದುವೆ ಇದೆ ಎಂದರೆ ಸಾಕು ಮಹಿಳೆಯರು ತಮ್ಮ ಸ್ವಇಚ್ಛೆಯಿಂದ ತಮ್ಮಲ್ಲಿರುವ ದವಸ, ಧಾನ್ಯ, ಹಣ ನೀಡುವುದು ಇಲ್ಲಿ ಸಾಮಾನ್ಯವಾಗಿದೆ. ಕೆಲವರಂತೂ ತಮ್ಮ ಮನೆ ಕೆಲಸ ಬಿಟ್ಟು ಗೊಂಬೆಗಳ ಮದುವೆ ಸಿದ್ಧತೆಯಲ್ಲಿ ತೊಡಗಿಕೊಳ್ಳುತ್ತಾರೆ. ಗೊಂಬೆಗಳ ಮದುವೆಯಲ್ಲಿ ಯಾವುದೇ ಜಾತಿ, ಮತ, ಪಂಥ, ಮೇಲು, ಕೀಳು ಎಂಬ ತಾರತಮ್ಯ ಮಾಡದೆ ಎಲ್ಲರೂ ಒಂದೆಡೆ ಸೇರಿ ಸಡಗರ ಸಂಭ್ರಮದಿಂದ ಮದುವೆಯನ್ನು ಮಾಡಿದ್ದಾರೆ. ಮದುವೆ ಕಾರ್ಯಕ್ರಮದಲ್ಲಿ ಸಿದ್ದಮ್ಮ ಜಾಕಾ, ಚಂದ್ರಕಲಾ ಹಾರಕೂಡೆ, ಪ್ರೇಮಲಾ ದೇಟ್ನೆ, ಸುಧಾರಾಣಿ ಮೋರೆ, ಭಾಗಿರಥಿ ಪಂಚಾಳ, ಕವಿತಾ ಜಾಕಾ, ಶ್ರೀದೇವಿ ಇಲಾಮಲ್ಲೆ, ಸುಜಾತಾ ವಡ್ಡೆ, ಸರುಬಾಯಿ ಪಂಚಾಳ, ಶಿವಲೀಲಾ ಮಠಪತಿ, ಪುತಳಾಬಾಯಿ ಮಾಳದೆ, ಪಾರ್ವತಿ ತೊಂಡಾರೆ, ಕರುಣದೇವಿ, ಸಂಜೀವಿನಿ ದೇಟ್ನೆ, ಜಗದೇವಿ ಮೇಹಕರೆ, ಶಕುಂತಲಾ ಪಂಚಾಳ, ರಾಣಿ, ಮಧುಮತಿ ದೇಟ್ನೆ ಸೇರಿದಂತೆ ಅನೇಕರು ಹಾಜರಿದ್ದರು.
ಅದಕ್ಕೆ ಮಕ್ಕಳು ಕೊಟ್ರೆ ಈಟ್ ಹಾಕೊಂಡ್ರೆ ಸಾಕೆ ಬೇಕು.
ವೇದಪ್ರಿಯ ಶಿವನೆಂಬುವರು ವೇದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬುವರು ವೇದಪ್ರಿಯ ಶಿವನಲ್ಲವಯ್ಯ. ವಾದವ ಮಾಡಿದ ರಾವಣನಿಗೆ ಅದೇ ಆಯುಷ್ಯವಾಯಿತು, ವಾದವ ಮಾಡಿದ ರಾವಣನಿಗೆ ಅದೇ ಆಯುಷ್ಯವಾಯಿತು. ವೇದವ ಓದಿದ ಬ್ರಹ್ಮನ ಶಿರ ಹೋಯಿತು, ವೇದವ ಓದಿದ ಬ್ರಹ್ಮನ ಶಿರ ಹೋಯಿತು. ವೇದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ. ನಮ್ಮ ಕೂಡಲ ಸಂಗಮ ದೇವ, ಪ್ರಿಯ ನಮ್ಮ ಕೂಡಲ ಸಂಗಮ ದೇವ, ಕರ್ಣಿಸೋ ಕರ್ಣಿಸೋ ನೀಲಮತ್ತಿಂದಡಿಯ ಜಗದ ಬಡಿಯ.
ಲೋಚನ ರುಂಡಮಾಲ ಭರುಣೋ ದಿಕ್ಪಾಲಕರ ವಲ್ಲಭಂ ಹೋಮ ಕೇಶಾಗೆ ಮದವಿ ಮಾಡಿ ಪರಿಯೋ
ಶ್ರೀಮತಿ ಸಿದ್ದಮ್ಮ ಜಾಕ.
ಇದು ಯಾವ ಪ್ರಕಾರ ಗೊಂಬೆ ಮದಿ ಮಾಡ್ತೀರಿ?
ಇದು ಮಳೆ ಬರ್ಲಾರ್ದಕ್ಕ ಹಿಂದಿನ ಹಿರಿಗಳೆಲ್ಲ ಮಾಡಿಟ್ಟಿದ್ದದ ಇದು ಪದ್ಧತ. ಅದ್ರ ಸಲುವಾಗಿ ನಾವೆಲ್ಲ ಮುಂದೆ ಮಾಡ್ಕೊಂಡು ನಡೆದಿದ್ದೇವೆ.
ಇಲ್ಲ, ಯಾವ ಪ್ರಕಾರ ಮಾಡ್ತೀರಾ? ಎಲ್ಲ ಯಾರ ಮನ್ಯಾಗ ಮಾಡ್ತೀರಾ ಅದು?
ಇದು ಈ ಸಲ ಬ್ಯಾಳಿ ಹಾಕಿ ಹೋಳ್ಗೆ ಮಾಡಿ, ಸುರ್ಗಿ ಸುತ್ತಿ ಹಂದರ ಹಾಕಿ ಕರಿಗಡಬು ಮಾಡಿ, ಮತ್ತು ಅನ್ನ ಸಾರು ಬಂದವರಿಗೆಲ್ಲ ಊಟ, ದೇವ್ರ ಗುಡಿಗೆ ಹೋಗಿ ಅಲ್ಲಿ ಹೋಗಿ ಮೆರವಣಿಗೆ ತಗೊಂಡ್ಬಂದು ಇಲ್ಲಿ ಬಂದು ಅಕ್ಷತ ಹಾಕ್ತೀವಿ. ಈ ಗೊಂಬೆ ಮದಿ ಈ ಬಡಿಗೇರ್ದು ಕೆತ್ತದ ಇದ್ರ ಮೇಲೆ ಕಾಡ್ಖಂಡದ ಮೇಲೆ ಮಾಡ್ಬೇಕಂತ ಹಿಂದಿನ ಹಿರ್ಗಳು ಹೇಳಿದ ಪದ್ಧತ. ಈ ಗೊಂಬೆ ಲಗ್ನ ಮಾಡಿದ್ರೆ ಬರೋಬ್ಬರ ಮಳೆ ಬರ್ತದಂತ ಹಿಂದಿನ ಹಿರ್ಗಳು ಹೇಳಿದ್ದು.
ಈ ವರ್ಷ ಸ್ವಲ್ಪ ಮಳೆ ಆಗ್ತಾ ಇದೆಯಲ್ಲ ರೀ?
ಆಗ್ತಾ ಇದ್ರೂ ನಾವು ವರ್ಷಿನ ಪ್ರಕಾರ ಮಾಡ್ಬೇಕಂತ ಮಾಡಿದೆವು.
ಹೌದಲ್ಲ?
ಹಾಂ, ವರ್ಷಿನಕಿನ್ನ ಗ್ರ್ಯಾಂಡ್ ಮಾಡಿದೆವು ಮತ್ತೆ ಈ ವರ್ಷ.
ಸರಿ.
ಪಾಂಚಾಳ.
कशा पद्धतीने करता हे कार्यक्रम?
हे कार्यक्रम पाऊस येण्यासाठी करतो, पण यावर्षी पडले म्हणून करायला.
नाही, म्हणजे त्याची व्यवस्थित व्यवस्था का, म्हणजे कशा पद्धतीने करता का नाही?
कशा पद्धतीनं लग्न होतं?
लग्न बाहुल्याचं लावताव. पहिलं जसं आपण नवरदेवाला नवरीला देवकारा करतो तसं करताव. झालं वीरभद्रेश्वरला जाऊन येताव, जाऊन येऊन त्यांचं लग्न करताव. सगळ्याला जेवायला हे ते करताव.
ಶ್ರೀಮತಿ ಪ್ರೇಮಲಾ
ಶ್ರೀಮತಿ ಪ್ರೇಮಲಾ ಚಂದ್ರಕಾಂತ್ ದೇಟ್ನೆ.
ಯಾವ ಪ್ರಕಾರ ಮದುವೆ ಮಾಡ್ತೀರಾ ಇದು?
ನಾವೆಲ್ಲ ವರ್ಷಿಗೆ ಪದ್ಧತಿ ಪ್ರಕಾರ ಹಿರಿಗಳು ಹೇಳ್ದಂಗೆ ಮದುವೆ ಮಾಡ್ತೇವೆ ರೀ. ವರ್ಷಿಗೆ ಮಳೆ ಬಂದ್ರೂ ಮಾಡ್ತೇವೆ, ಮಳೆ ಬರಲ್ದ್ರೂ ಮಾಡ್ತೇವೆ.
ಸುರ್ಗಿ ಸುತ್ತೇವೆ,
ಸಿರಿಗೆ ಸುತ್ತೇವೆ, ಅಕ್ಕಿ ಕಾಳು ಹಾಕ್ತೇವೆ, ಗುಡಿಗೆ ಹೋಗಿ ಬರ್ತೇವೆ, ಹಂದ್ರ ಹಾಕ್ತೇವೆ, ಎಲ್ಲನೇ ಮಾಡ್ತೇವೆ.
ಅಂದ್ರೆ ವಿಶೇಷತೆ ಅಂದ್ರೆ ಏನದ ರೀ? ಇವು ಎಲ್ಲ ಯಾವ ಪ್ರಕಾರ ನೀವು ಮಾಡ್ತೀರಾ? ಏನು ಚಂದ ಪಟ್ಟಿ ಮಾಡ್ತೀರಾ, ಏನು ಯಾರ ಮನ್ಯಾಗ ಕೊಡ್ತೀರಾ?
ಹಾಂ, ಎಲ್ಲ ಚಂದಪಟ್ಟಿನೇ ಮಾಡ್ತೇವೆ ರೀ.
ಎಲ್ಲರ ಕಲ್ತೆ ಮಾಡ್ತೀರಾ?
ಚಂದಪಟ್ಟಿನೇ ಮಾಡ್ತೇವೆ.
ಈಗ ಗೊತ್ತಾ?
ಕರಿಗಡುಬು ಮಾಡಿದೆವು, ಅನ್ನ ಸಾರು ಕರಿಗಡುಬು ಎಲ್ಲ ಮಾಡಿದೆವು.